Hi friends, welcome back to my channel. ನಾನು ನಿಮ್ಮ ಮೇಘನ. ಇವತ್ತೊಂದು ವಿಡಿಯೋದಲ್ಲಿ ಬಿರಿಯಾನಿ ಮಸಾಲ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಖುದ್ದಾಗಿ ಅಡುಗೆ ಭಟ್ರು ಮಾಡಿರೋವಂಥದ್ದು. ಇದು ನೀವು ಬಿರಿಯಾನಿಗೆ ಹಾಕೋಬೋದು, ಪುಲಾವ್ಗೆ ಹಾಕೋಬೋದು, ಸಾಗುಗೆ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ 3 ಸ್ಟೆಪ್ಸ್ನ ನಾವು ಫಾಲೋ ಮಾಡಿಕೊಂಡ್ರೆ ಸೇಮ್ ಬಿರಿಯಾನಿ ಪೌಡ್ರು ಅಡುಗೆ ಭಟ್ರು ಹೋಟ್ಲಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ಟೇಸ್ಟ್ ನಮಗೂ ಬರುತ್ತೆ. ಆದರೆ ಅದೇ ಥರ ಫಾಲೋ ಮಾಡ್ಕೋಬೇಕು. ಇಲ್ಲಿ ಜೀರಿಗೆ 100 ಗ್ರಾಮು ಮತ್ತು ಕಲಂಜಿ ಅಂತಾರಲ್ಲ ಅದನ್ನು, ಕಲಂಜಿ ಅನ್ನೋದನ್ನು 50 ಗ್ರಾಮು, ಜೀರಿಗೆ 100 ಗ್ರಾಮು, ಕಲಂಜಿ 50 ಗ್ರಾಮು. ನಾನು ಎಲ್ಲ ಮೆಸರ್ಮೆಂಟು ನಿಮಗೆ ಗ್ರಾಮ್ ಲೆಕ್ಕ ಹೇಳ್ಕೊಳ್ತಾ ಹೋಗ್ತೀನಿ, ನೀವು ಅದೇ ಥರ ಮನೇಲಿ ಮಾಡ್ಕೊಬೋದು. ಹಾಗೆ ಇಲ್ಲಿ ಕಾಳುಮೆಣಸು 100 ಗ್ರಾಮ್ ಆಗುವಷ್ಟು, ಮತ್ತು ಧನಿಯಾ ಬಂದ್ಬಿಟ್ಟು 50 ಗ್ರಾಮು, ಜಾವಿತ್ರಿ ಬಂದ್ಬಿಟ್ಟು 10 ಗ್ರಾಮು. ನೀವು ಈ ಥರ ಗ್ರಾಮ್ ಲೆಕ್ಕ ತೊಗೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಇದನ್ನು ಪುಡಿ ಮಾಡಿಕೊಂಡು ಒಂದು ವರ್ಷ 6 ತಿಂಗಳು ನೀವು ಏರ್ಟೈಟ್ ಕಂಟೈನರ್ ಬಾಕ್ಸಲ್ಲಿ ಹಾಕ್ಕೋಬೋದು. ಆದರೆ ಯಾವುದೇ ಕಾರಣಕ್ಕೂ ಇದನ್ನು ಕೈ ಹಾಕಬಾರ್ದು, ಸ್ಪೂನಲ್ಲೇ ಯೂಸ್ ಮಾಡಬೇಕು. ಮತ್ತು ಇಲ್ಲಿ ಕಪ್ಪು ಏಲಕ್ಕಿ ಅಂತಾರಲ್ಲ, ಇದು 10 ಗ್ರಾಮು. ಇದು ಗಟ್ಟಿ ಇರೋದ್ರಿಂದ ನಮಗೆ ಬೇಗ ಪುಡಿ ಆಗಲ್ಲ. ಅದಕ್ಕೋಸ್ಕರ ನಾವು ಏಲಕ್ಕಿ ಮತ್ತು ಸಿಪ್ಪೆ ಎರಡೂ ಈ ಥರ ಬೇರ್ಪಡಿಸಿ ಇಟ್ಕೊಬೇಕು. ಈಗ ಸೋಂಪು 50 ಗ್ರಾಮ್ ಆಗೋಷ್ಟು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮೊದಲನೇದಾಗಿ ಸೋಂಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರಿಯೋಕ್ಕೆ ಹೋಗಬೇಡಿ ಮತ್ತು ಸೀಸಕ್ಕೆ ಹೋಗಬೇಡಿ, ದಯವಿಟ್ಟು ಕೇಳ್ಕೊತೀನಿ. ನೀವು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ಮಾಡೋದ್ರಿಂದ ಫ್ರೆಶ್ಶಾಗಿ ಮನೆಯೆಲ್ಲ ಸ್ಮೆಲ್ ಬರೋ ಥರ ಈ ಪೌಡ್ರು ರೆಡಿ ಆಗುತ್ತೆ. ಹಾಗೆ ಇಲ್ಲಿ ಬಂದ್ಬಿಟ್ಟು ಜಾವಿತ್ರಿ, ಕಾಳುಮೆಣಸು, ಧನಿಯಾ ಎಲ್ಲ ಫ್ರೈ ಮಾಡ್ಕೊಂಡು ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಂಡಿದ್ದೀವಿ. ಈಗ ಮೂರನೇ ಸ್ಟೆಪ್ಪಲ್ಲಿ ಏನು ಅಂತಂದರೆ ಜೀರಿಗೆ, ಕಳಂಜಿ ಹಾಕ್ಕೊಂಡು ಇದನ್ನು ಫ್ರೈ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಂಡಿದ್ದೀವಿ. ಎಲ್ಲ ಬೇರೆ ಬೇರೆ ಎತ್ತಿಟ್ಕೋಬೇಕು. ಮೊದಲನೇ ಸ್ಟೆಪ್ಪು ಇದು. ಇವಾಗ ಇದರಲ್ಲಿ ಆವಾಗಲೇ ಹೇಳ್ದಂಗೆ ಕಪ್ಪು ಏಲಕ್ಕಿ ನಿಮಗೆ ಎಲ್ಲ ಗಂಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಎಲ್ಲ ಶಾಪ್ಗಳಲ್ಲೂ ಸಿಗುತ್ತೆ. ಇದನ್ನು 10 ಗ್ರಾಮ್ ಮೇನ್ ಫ್ಲೇವರು ನೋಡಿ, ಇದು ತುಂಬಾ ಚೆನ್ನಾಗಿರುತ್ತೆ ಕಪ್ಪು ಏಲಕ್ಕಿ, ಮತ್ತು ಘಾಟು ತುಂಬ ಸೂಪರಾಗಿರುತ್ತೆ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಬೇಕು. ಹಾಗೆ ಚಕ್ಕೆ ಬಂದ್ಬಿಟ್ಟು ನಿಮಗೆ 50 ಗ್ರಾಮ್ ಆಗೋಷ್ಟು ತೊಗೊಂಡಿದ್ದಾರೆ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದು. ಫ್ರೆಂಡ್ಸ್, ಯಾರೇ ಆಗಲಿ ಅಡುಗೆ ಭಟ್ರು ಸೀಕ್ರೆಟ್ ಬಿಟ್ಕೊಡೋದಿಲ್ಲ ಅವ್ರವ್ರದ್ದು. ಆದರೆ ಇವ್ರು ಮಾತ್ರ ನಮಗೆ ಡೀಟೇಲಾಗಿ ಪುಡಿ ಮಾಡಿಕೊಂಡು ನಮಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ 50 ಗ್ರಾಮ್ ಆಗೋಷ್ಟು ಕರ್ಬೇವಿನ ಸೊಪ್ಪನ್ನ ಇದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರೋದು. ಅದು ಉಗುರು ಬೆಚ್ಚಗೆ ಮಾಡ್ಕೋಬೇಕು, ಸೀಸಕ್ಕೆ ಹೋಗಬಾರ್ದು. ಇಲ್ಲಿ ಲವಂಗ ಬಂದ್ಬಿಟ್ಟು 5 ಗ್ರಾಮು, 10 ಗ್ರಾಮ್ ಬಂದ್ಬಿಟ್ಟು ಏಲಕ್ಕಿ, ನಾರ್ಮಲ್ ಏಲಕ್ಕಿ, ಪಲಾವ್ ಎಲೆ ಬಂದ್ಬಿಟ್ಟು 10 ಗ್ರಾಮು.
ನಾನೆಲ್ಲ ನೀಟಾಗಿ ನಿಮಗೆ ಗ್ರಾಮ್ ಲೆಕ್ಕ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಕನ್ಫ್ಯೂಸ್ ಆಯಿತು ಅಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡಿಕೊಂಡು ನೀವು ನೋಡಿಕೊಂಡು ಪ್ರತಿಯೊಂದು ಐಟಮನ್ನು ನೀವು ಗ್ರಾಮ್ ಲೆಕ್ಕ ತೊಗೋಬೇಕಾಗುತ್ತೆ. ಇಲ್ಲಿ ಬಂದ್ಬಿಟ್ಟು ಜಾಜಿಕಾಯಿ 2, ಪಲಾವ್ ಹಾಕ್ತಾರೆ ಜಾಜಿಕಾಯಿ 2ನ ಡೈರೆಕ್ಟಾಗಿ ಹಾಗೆ ಪುಡಿ ಮಾಡ್ಕೊಂಡಿರೋದು, ಉರಿಬಾರ್ದು ಇದನ್ನು ಪುಡಿ ಮಾಡ್ಕೊಂಡಿರೋದು. ಇದು ಬೆಳ್ಳುಳ್ಳಿ 3 ಗಡ್ಡೆ ಆಗುವಷ್ಟು ಒಂದು ರೌಂಡು ಸಿಪ್ಪೆ ಸಮೇತ ನಾವು ತರ್ತರಿಯಾಗಿ ಪೇಸ್ಟ್ ಮಾಡಿಕೊಂಡು 3 ದಿವಸ ಒಣಗಿಸ್ಕೋಬೇಕು. ಹಾಗೆ ಈರುಳ್ಳಿ 2, ಅದನ್ನು ಅಷ್ಟೇ ತರ್ತರಿಯಾಗಿ ಪೇಸ್ಟ್ ಮಾಡಿಕೊಂಡು 3 ದಿವಸ ಒಣಗಿಸ್ಕೊಂಡಿರೋದು, ಬೇರೆ ಬೇರೆ ಇಟ್ಕೊಂಡಿದ್ದಾರೆ. ಇಲ್ಲಿ ಸೋಂಪು ಮತ್ತು ಇದು ಎರಡನೇ ಸ್ಟೆಪ್ಪು, ಸೋಂಪು ಮತ್ತೆ ಎಕ್ಸ್ಟ್ರಾ ತೊಗೋಬೇಕು. ಇದು ಬಂದ್ಬಿಟ್ಟು 10 ಗ್ರಾಮ್ ಆಗುವಷ್ಟು. ಈಗ ಒಂದು ಮಿಕ್ಸಿ ಜಾರಲ್ಲಿ ಪಲಾವ್ ಎಲೆ ಮತ್ತು ಲವಂಗ, ಏಲಕ್ಕಿ ಫುಲ್ಲು ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಮತ್ತು ಸೋಂಪು ಹಾಕ್ಕೋಬೇಕು. ಇದ್ರ ಜೊತೆಗೆ ಫೈನಾಗಿ ಇದನ್ನು ಪುಡಿ ಮಾಡ್ಕೋಬೇಕು. ಇದು ಎರಡನೇ ಸ್ಟೆಪ್ಪು. ನಿಮಗೆ ಮತ್ತೆ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇರೋದು ನಾನು. ಇದ್ರ ಜೊತೆಗೆ ಜಾಜಿಕಾಯಿ ಪುಡಿನೂ ಹಾಕ್ಕೋಬೇಕು, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿ ಈರುಳ್ಳಿ ಒಣಗಿಸಿರೋ ಅಂಥದ್ದು, ಇದು ಎರಡನ್ನೂ ಒಣಗಿಸ್ಕೊಂಡು ಇದೇ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಪೌಡ್ರ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ ಎಷ್ಟು ಸುಲಭದಲ್ಲಿ ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡ್ರೆ ನಮಗೆ ಅಷ್ಟು ಫ್ಲೇವರ್ ಬರುತ್ತೆ, ಅಷ್ಟು ಟೇಸ್ಟ್ ಕೊಡುತ್ತೆ ಅಂತಂದ್ಬಿಟ್ಟು. ಮೇಯ್ನು ಬಿರಿಯಾನಿಗಳಿಗೆಲ್ಲ ಇದೇ ಟೇಸ್ಟು. ಪಾಪ ಅವ್ರು ನಾವು ರಿಕ್ವೆಸ್ಟ್ ಮಾಡಿದ ತಕ್ಷಣ ಅವರು ವಿಡಿಯೋ ತೋರಿಸ್ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆ ನೀಟಾಗೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಪೌಡ್ರೆಲ್ಲ ನೀಟಾಗಿ ಆಗಿದೆ, ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಹೊಸದಾಗಿ ನನ್ನ ಚಾನಲ್ನ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಈ ಥರ ವೀಡಿಯೋಗಳು ನೀವು ಮಿಸ್ ಆಗ್ದಿರ ನೋಡ್ಕೋಬೋದು. ಪಕ್ಕದಲ್ಲೇ ಆಲ್ ಅಂತ ಆಪ್ಷನಲ್ಲಿರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಏನೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಇದು ಬಂದ್ಬಿಟ್ಟು ಸೂಪರ್ ಸಾಲ್ಟ್ ಅಂತ ಅಂದ್ಬಿಟ್ಟು ಎಲ್ಲ ಮಾರ್ಕೆಟಲ್ಲೂ ನಿಮಗೆ ಈ ಸೂಪರ್ ಸಾಲ್ಟ್ ಅನ್ನೋದು ಸಿಗುತ್ತೆ. 50 ಗ್ರಾಮ್ ಆಗೋಷ್ಟು ತೊಗೊಂಡಿದ್ದೀನಿ. ಇಲ್ಲಿ 10 ಗ್ರಾಮ್ ಆಗುವಷ್ಟು ಸಕ್ಕರೆ ಪುಡಿನ ಮಾಡಿಟ್ಕೊಂಡಿರೋದು. ಇನ್ ಕೇಸ್ ಆ ಸಾಲ್ಟ್ ಸಿಕ್ಕಿಲ್ಲ ಅಂದರೆ ನಾರ್ಮಲ್ ಸಾಲ್ಟೇ ಯೂಸ್ ಮಾಡ್ಕೊಳ್ಳಿ. ಇದು ಮೂರನೇ ಸ್ಟೆಪ್ಪು. ಮತ್ತು ಇದು ಧನಿಯಾ ಬಂದ್ಬಿಟ್ಟು 50 ಗ್ರಾಮ್ ಆಗುವಷ್ಟು ತೊಗೊಂಡಿರೋದು, ಆಯಿತಾ. ಮತ್ತು ಜೀರಿಗೆ ಬಂದ್ಬಿಟ್ಟು ಇಲ್ಲಿ 50 ಗ್ರಾಮು, 50 ಗ್ರಾಮ್ ಜೀರಿಗೆ, 50 ಗ್ರಾಮ್ ಧನಿಯಾ, ಕಲ್ಲುಪ್ಪು, ಕಲ್ಲು ಹೂವು ಅಂತ ಹೇಳ್ತಾರೆ. ಇದು ಕಲ್ಲು ಹೂವು ಬಂದ್ಬಿಟ್ಟು ನಿಮಗೆ 100 ಗ್ರಾಮ್ ಆಗುವಷ್ಟು. ಮತ್ತು ಧನಿಯಾ, ಕಲ್ಲು ಹೂವು, ಹಾಗೆ ಸಕ್ಕರೆ ಪುಡಿ, ಉಪ್ಪು. ಮತ್ತು ಇದನ್ನು ನಾವು ಡೈರೆಕ್ಟಾಗಿ ಪುಡಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀವಿ. ಇದನ್ನೇ ಯಾವುದೇ ಆಗಲಿ ಉರಿಯೋ ಅವಶ್ಯಕತೆ ಇರೋದಿಲ್ಲ. ಮೊದಲು ಪುಡಿ ಮಾಡ್ಕೊಂಡಿದ್ದೀವಲ್ಲ, ಅದ್ರ ಜೊತೆಗೇ ಇವಾಗ ಪುಡಿ ಮಾಡ್ಕೊಂಡಿರೋದನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಮತ್ತೆ ಇವಾಗ ನೀಟಾಗಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಪ್ಯಾಕೆಟಲ್ಲಾದರೂ ನೀವು ಹಾಕ್ಕೋಬೋದು, ಇಲ್ಲ ಏರ್ಟೈಟ್ ಕಂಟೈನರಲ್ಲಿ ಬಾಕ್ಸಲ್ಲಾದರೂ ಹಾಕ್ಕೋಬೋದು. ಇದು ಗರಂ ಮಸಾಲ ಪುಡಿಗಾದರೂ ಯೂಸ್ ಮಾಡ್ಕೊಬೋದು, ಬಿರಿಯಾನಿಗೆ ಯೂಸ್ ಮಾಡ್ಕೊಬೋದು. ಸೂಪರ್ ಟೇಸ್ಟು ಫ್ರೆಂಡ್ಸ್, ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.